ಹಾಯ್ ರೀ, ನಮಸ್ಕಾರ ರೀ ಎಲ್ಲರಿಗೂ. ಸ್ನೇಹಿತರೆ, ಎಲ್ಲರೂ ಆರಾಮದಿರನ ಅಂತ ಅನ್ಕೋತೀನಿ. ನಾವು ಕೂಡ ಇವಾಗ ಸ್ವಲ್ಪ ಪರವಾಗಿಲ್ಲ ರೀ, ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಎಲ್ಲ ಕಡೆ ನಾವು ತಿರುಗಾಟ ಮಾಡಿ ಬಂದ್ವಿ. ಎಲ್ಲೆಲ್ಲಿ ಹೋಗಿವಿ, ಯಾವ ಕಾರಣಕ್ಕೆ ಹೋಗಿವಿ, ಯಾವ ಊರಿಗೆ ಹೋಗಿವಿ, ಹೆಂಗೆ ಹೋದ್ವಿ ಎಲ್ಲನೂ ಕೂಡ ನಿಮ್ಗೆ ನೆಕ್ಸ್ಟ್ ಬರುವಂಥ ಬ್ಲಾಗ್ದೊಳಗೆ ಶೇರ್ ಮಾಡಾಕತ್ತೀನಿ ನೋಡಿರಿ, ಸಪೋರ್ಟ್ ಮಾಡಿರಿ. ಮಕ್ಕಳು ಚಕ್ಕ ಆಡಕತ್ತಾರ ನೋಡಿರಿ. ನೀವು ಈ ಥರದ ಆಟಗಳನ್ನ ಆಡಿದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಲಾಸ್ಟ್ ವಿಡಿಯೋದೊಳಗೆ ನೀವು ಇದನ್ನು ನೋಡಿರ್ಬೋದು. ಹಾಗೆ ವಿಡಿಯೋನ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಯಾರೆಲ್ಲ ಆ ವಿಡಿಯೋ ನೋಡಿ ಎಂಜಾಯ್ ಮಾಡಿರಿ, ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಲಾಸ್ಟ್ ಮೂಮೆಂಟ್ ಒಳಗೆ ಏನದ ಅಂತೇಳಿ ನಾನು ಇದೇ ಕ್ಲಿಪ್ಪಿಂಗ್ಸ್ನ ತೋರಿಸ್ತೀನಿ. ಆಲ್ರೆಡಿ ಹಾಕಿದ್ದೆ, ಬಟ್ ಮತ್ತೆ ಹಾಕಾಕತ್ತೀನಿ ನೋಡಿರಿ. ಇದು ಚಕ್ಕ ಆಟ ಅಂತಂದ್ರೆ ಇದು ಒಂಥರ ಗಣಿತದೊಳಗೆ ಅಭ್ಯಾಸ ಮಾಡ್ದಂಗೆ ನೋಡಿರಿ. ಆಟ ಜೊತೆಗೆ ಪಾಠನೂ ಆಗ್ತದೆ ರೀ. ಅಂದ್ರೆ ಎಷ್ಟು ಬಿತ್ತು, ಎಂಟು, ನಾಲ್ಕು, ಎರಡು, ಒಂದು, ಈ ಥರ ಇದನ್ನು ಆಟ ಆಡ್ಕೊತಾನೆ ಮಕ್ಳಿಗೆ ಇಷ್ಟ ಆಗೋ ಥರ ಪಾಠನೂ ಕೂಡ ಇದನ್ನು ಕಲ್ತಂಗೆ ಆಗುತ್ತೆ ನೋಡಿರಿ. ಈಗಿನ ಮಕ್ಕಳೆಲ್ಲ ಬರೀ ಪೆನ್ನು ಪುಸ್ತಕ, ಅದ್ರಾಗ ವಾಟ್ಸಪ್ದಾಗ ಹೋಮ್ವರ್ಕ್ ಕಳಿಸ್ಬಿಡ್ತಾರೆ ರೀ. ಮೊಬೈಲ್ನ ತೊಗೊಂಡು ಒಟ್ಟು ಆನ್ಲೈನ್ದಾಗ ಮಕ್ಕಳು ಅದ್ರಾಗ ಬ್ಯುಸಿ ಇರ್ತ ಬಿಡ್ತಾರೆ ರೀ. ಬಟ್ ಫಿಸಿಕಲಿ ಮೆಂಟಲಿ ಆ್ಯಕ್ಟಿವಿಟೀಸ್ ಅಂದ್ರೆ ನಮ್ಮ ಹಳ್ಳಿ ಭಾಗದೊಳಗನೆ ನೋಡಿರಿ ಮಕ್ಕಳಿಗೆ ಆಟದ ಜೊತೆಗೆ ಪಾಠನೂ ಕೂಡ ಆಗುವಂಥದ್ದು. ಆಲ್ಮೋಸ್ಟ್ ನನ್ನ ವಯಸ್ಸಿನ ಎಲ್ಲರಿಗೂ ಕೂಡ ಈ ಥರದ್ದೆಲ್ಲ ನೀವು ಆಟಗಳನ್ನ ಆಡಿ ಬೆಳೆದಿರಿ ಅಂತ ಅನ್ಕೋತೀನಿ. ಏನೇ ಆಗಲಕ್ಕ ಓಲ್ಡ್ is gold ಅಂತ ಹೇಳ್ತಾರೆ ನೋಡಿರಿ ಫ್ರೆಂಡ್ಸ. ಈ ಮಕ್ಕಳು ನೋಡಿದ್ರೆ ನಮಗಂತೂ ಭಾಳ ಖುಷಿ ಅಂತ ಅನಿಸ್ತದ. ಈ ವಿಡಿಯೋ ನೋಡಿ ಯಾರಿಗೆಲ್ಲ ನಿಮ್ಮ ಒಂದು ಬಾಲ್ಯದ ನೆನಪು ಬಂತು ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಚೋಟಿನ ನೀವು ಅಬ್ಸರ್ವ್ ಮಾಡಿರ್ಬೋದು ಅಂತ ಅನ್ಕೋತೀನಿ. ಸೊ ಅದೇ ಸ್ಟಾರ್ಟಿಂಗ್ ಹೇಳ್ದಂಗೆ ನೋಡಿರಿ ಫ್ರೆಂಡ್ಸ, ಅದಕ್ಕೆ ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮತ್ತೆ ಆ್ಯಡ್ ಮಾಡಿ ಹಾಕಿದೆ ನಾನು. ಹೆಣ್ಮಕ್ಳು ಸಣ್ಣ ಸಣ್ಣರು ಇದ್ದಾಗನೇ ತಮ್ಮ ಒಂದು ಏನ ಒಂದು ಸ್ವಭಾವ ಇರುತ್ತೆ ನೋಡ್ರಿ. ಆದ ನಂತರನೂ ಅವಾಗಿಂದನೇ ಶುರು ಆಗ್ತದೆ ನೋಡ್ರಿ. ಸಣ್ಣ ಹುಡುಗರು ಗಂಡ್ಮಕ್ಳು ಕಿಡಿಗೇಡ್ತನ ಮಾಡ್ತಿರ್ತಾರೆ, ಮ ಹೆಣ್ಮಕ್ಳು ಸುಮ್ಮ ಬಾಂಡೆ ತೊಗೊಂಡು ಆಟ ಆಡೋದು, ಮೇಕಪ್ ಮಾಡ್ಕೊಳೋದು, ಈ ಥರದ್ದೊಳಗೆ ಅಂದ್ರೆ ಸ್ವಭಾವ ಹುಟ್ಟಿದಿಂದಾಗನೇ ಹೆಣ್ಮಕ್ಳ ಸ್ವಭಾವ ಹೆಣ್ಮಕ್ಳಿಗೆ, ಗಂಡು ಮಕ್ಳ ಸ್ವಭಾವ ಗಂಡು ಮಕ್ಳಿಗೆ ಬಂದೇ ಇರ್ತೈತೆ ನೋಡ್ರಿ, ಸುಳ್ಳಲ್ಲದ. ನಮ್ಮ ಚೋಟಿ ನೋಡಿ ನಿಮ್ಗೆ ಯಾವ ಥರ ಅನ್ಸಿತ್ತು ನೋಡ್ರಿ ಫ್ರೆಂಡ್ಸ. ಖಂಡಿತವಾಗ್ಲೂ ನಿಮ್ಮ ಒಂದು ಕಮೆಂಟ್ ಮೂಲಕ ಅಭಿಪ್ರಾಯನ ತಿಳಿಸ್ತೀರಂತ ಅಂದ್ಕೊಂಡೀನಿ. ಹೊಸ ಚಾನಲ್ದೊಳಗೆ ಎಲ್ಲ ಕಮೆಂಟ್ಸ್ಗೂ ಕೂಡ ರಿಪ್ಲೈ ಕೊಟ್ಟೀನಿ. ಎರಡರಿಂದ ಮೂರು ವಾರದ ಕಮೆಂಟ್ಸ್ಗಳಿದ್ದವು ರೀ, ಸರಿಯಾಗಿ ರಿಪ್ಲೈ ಕೊಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಎಲ್ಲ ಕಮೆಂಟ್ಸ್ಗಳಿಗೂ ಕೂಡ ಈ ಚಾನಲ್ಗೂ ನಾನು ರಿಪ್ಲೈ ಕೊಡ್ತೀನಿ ನೋಡಿರಿ. ನಮ್ಮ ಚೋಟಿ ಸ್ನೇಹಾಗ ಮೇಕಪ್ ಮಾಡಕತ್ತಾಳ. ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಆಗುತ್ತೆ, ದಯವಿಟ್ಟು ನೋಡಿರಿ, ಸಪೋರ್ಟ್ ಮಾಡಿರಿ.
ಅವ ರಾಮರಾಜ್ ತೊಗೊಂಡು.
ಏ ನೋಡ್ರಿ ಫ್ರೆಂಡ್ಸ, ನಿನ್ನೆ ಅದು ದಾವಣಗೆರೆಲಿಂತ ಕೆಂಚಮ್ಮನ ಒಂದು ಪೂಜಾರಿ ಏನು ಅದಾರ ನೋಡ್ರಿ, ದೇವ್ರು ತೊಗೊಂಡು ಬಂದಾರಲ್ಲ.
ಯೋ ಕೈ ಬೇಡ ಕಟ್ ನೋಡಿ. ಇವ್ರ ಊರಾಗ ಕೆಂಚಮ್ಮಂದು ಜಾತ್ರೆ ಅಂತ ಮಾಡ್ಯಾರಲ್ರಿ. ಅವ್ರಿಗೆ ಅವ್ರ ವೈಯಕ್ತಿಕ ಅವ್ರ ಸ್ವಂತ ಪೂಜಾರಿಕರ ಮಾಡ್ಬೇಕಂತೇಳಿ ನೋಡ್ರಿ. ಮತ್ತು ಪೂಜಾರಿಯವ್ರು ಉಡುದ ಬಿಳಿ ಲುಂಗ್ರಿ, ಬಿಳಿ ಲುಂಗಿ, ಬನೀನು, ಟೊಪ್ಪಿ, ಟವಲು, ಅವ್ರಿಗೆ ಒಪ್ಪಂತ ಶರ್ಟು.
ಭಾಳ ದಿನಕ್ಕೆ ಅವ್ರ ಊರಿಗೆ ದೇವತಿ ಬಂದಾಳಂತ್ರಿ. ನಾಲ್ಕುನೂರು ಕಾಲದಿಂದ ದಾವಣಗೆರೆಗೆ ಹೋಗಿದ್ಲಂತ, ಈಗ ಹೊಳ್ಳಿ ನಾ ಇಲ್ಲಿಗೆ ಬಂದೀನಿ ಬಂದೀನಿ ಅಂತ ಬಂದಾಳಂತ್ರಿ ಅಮ್ಮ. ಏನೋ ಕೆಂಚಮ್ಮ ಕೆಂಚಮ್ಮ ಅದ್ರ ಸಲಾಗ ಪ್ರೀತಿಗಾಗಿ ಪೂಜಾರಿಗಂತೆ ಅರ್ಬಿ ತಂದಾರ ನೋಡ್ರಿ ಅವರು.
ನಾಲ್ಕುನೂರು ವರ್ಷ. ಹ್ಮ್
ಗಸಕ್ಕ ನಂಗೆ ಎದಕ್ಕೂ ಹೋಗ್ಲಾರ್ದ ನಮ್ಮ ಮಲ್ಲಣ್ಣ ಕೆಂಚಮ್ಮನ ಜಾತ್ರೆ ಆಕಿ ದೊಡ್ಡಕ್ರಿ ದೇವಿ ನಿಂತು ಜಾತ್ರೆ ಮಾಡಿ ಪೂಜಾರಿಗೆ ಅರ್ಬಿ ತಂದಾರ ನೋಡ್ರಿ. ಎಲ್ಲರೂ ನೋಡ್ರಿ, ಹಾಯ್ ಮಾಡ್ರಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ಆಶೀರ್ವಾದ ಮಾಡ್ರಿ.
ಹ್ಮ್ ಹಾಯ್.
ನಾಳೆಗೆ ಏನೈತ್ರಿ ಪೂಜಾರಿ ಕರ್ಕೊಂಬಂದು
ಭಾರಿ ಅದಾವ ಮಾರಿವಿ.
ಐತಾತು.
ಹೋಗಕಂತ
ಏನು ಗ್ಯಾ ಇವು
ಏ ಯಾಕಳಕತ್ತ ಓಡಪ್ಪಾಕಿ
ಫಿಕ್ಸ್ ಗಿರಿಕಿದಾವು.
ನಾನು ಹತ್ತಿ ಬಿಡ್ಸಾಕ ನಾ ಉಳಿಸ್ಕೊಂಡಿ ಏನಾರ ಮಾಡಲ್ರಿ ಅವ್ರವನು ಬ್ಯಾಡ ಅಂತಾಳ.
ಏ ಬ್ಯಾಡ ಬ್ಯಾಡ್ರಿ.
ಅಯ್ಯಯ್ಯೋ ಇವನ ಈಗ ಅಮ್ಮನ ಹೊತ್ಕೊಂಬಂದಾಳ.
ಏನು ಹೂ ಯಾಕೆ
ಪಾಪ ಕಡಿಬೇಕಿದ್ನ ಅಲ್ಲ, ಅವ್ ಕಾ ಹುಳ ಕಾಯಿ ತಳ ಬೀಳಕತ್ತಾವ, ಯಾಕೆ ಚಂದ ಕಿಟ್ಟ ಹುಳ
ಕಾಯಿ ಒಳಗೆ ಗಂಟೆ
ಕಡದ್ರ ಮತ್ ಹೊಸ ಚಿಗುರು ಬರ್ತ ಮಾಮ, ಕಡಿಬೇಕದ. ಇವು ಪೇರು ಎಲ್ಲ ಉಳುಕ್ ಹಾಕತ್ತ ನೋಡ್ರಿ.
ಕಾಡ್ನಾಗ ಪೇರು ಗಿಡ ಹಾಕಿದ ಎರಡು
ಅದಕ್ಕ ಅವು ಹುಟ್ಟಿದ ಗಿಡ ಕಡ್ದೇ ಇಲ್ರಿ ಇದನ್ನ ಒಟ್ಟ. ಒಳೆ ಈಗ ನಾಲ್ಕು ವರ್ಷ ಮ್ಯಾಗನೆ ಯಾಕೆ ಬಂತ ಅದಕ್ಕ ಅದು ಭಾಳ ದಿನ ಹಣ್ಣು ಬಿಟ್ಟು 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 ಮತ್ತು ಹುಟ್ಟಿದ ಗಿಡ ರೀ ಅದು ಹಂಗೆ ಕೊಂಗ್ಲಿ ಕೊಂಗ್ಲಿ ಹಂಗೆ ಇರೋದ್ರಿಂದ ಹುಳ ಬಿದ್ದ ಏನು ಮಾಡ್ಯಾವ.
ಕಾಯಿ ಹರಿದ್ರು ಹುಳ ಮತ್ತೆ ಯಾಕೆ ಇಡ್ಬೇಕು? ಈಗ ಕಾಯಿ
ಅದಕ್ಕೆ ಮಮ್ಮಿ ಬೈಯಕತ್ತಾಳ್ರಿ ಮಾಮಾಗ, ಅದನ್ನು ಒಂದು ಸ್ವಲ್ಪ ಕಡೀರಿ ಮತ್ತು ಹೊಸ ಚಿಗುರು ಚಿಗಿತ ಕಾಯಿ ಮತ್ತು ಚಂದಾಗ ಬರ್ತಾವ ಅಂತೇಳಿ.
ಬರ್ತಾವು ಒಟ್ಟ ಆರಿಸಿ ಬಿಟ್ಟು ಚೆಂಡು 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 ಮತ್ತೆ
ಬಟ್ ನಮ್ಮ ಮಾಮ ಗಿಡ ಹಂಗೆ ಇರ್ಬೇಕ್ರಿ, ಏನಾಗ್ಬೇಕ ಏನೂ ಆಗ್ಬಾರ್ದು.
ಕಾಣಂಗಿಲ್ರಿ. ಗಿಡದ ಹುಳ ಅದಾವು, ಕಾಯಿ ಐತಿಲ್ಲ ಹುಳ ಅದಾವ ಒಳಗೆ
ಹ್ಞೂ
ತೋರಿಸ್ತೀನಿ. ಏ ಇಲ್ರಿ ಅದಾವ್ರಿ.
ಕಾಯಿ ಅಂತೂ ಮಸ್ತಾಗಿರ್ತಾವ್ರಿ.
ನಾ ಮುಂಜಾನೆ ಒಂದು ಹೊಡ್ಕೊಂಡು ಎಷ್ಟು ತಿನ್ಬೇಕಪ್ಪ ಅಂತ
ಯಾವ್ದಾರ ಒಂದ್ರಾಗ ಇರ್ಲಿಕ್ಕಿಲ್ಲ, ಆದ್ರೆ ಎಲ್ಲದ್ರಾಗೂ ಅದಾವ. ಇಲ್ಲ.
ಏನ ಅದಾವ ಹೊತ್ಕೊಂಡು ಇರ್ಲಿಕ್ಕಿಲ್ಲ, ಪೂರ್ತಿ ಕಾಯಿದ್ದು ಒಟ್ಟ ಕಾಣಂಗಿಲ್ಲ.
ಹ್ಞೂ ಇಲ್ಲ, ಇದು ಜರ ಒಣಗ್ದಂಗೆ ಐತಾಳ, ತೂತ್ ಬಿದ್ದಿಲ್ಲ.
ಇಲ್ಲ, ಇದು ಇದು ತೂತ್ ಬಿದ್ದಿಲ್ಲ ಇದು.
ಹ್ಮ್
ಹ್ಞೂ ನೋಡ್ರಿ ಮ್ಯಾಗ ಹಸಿರ, ಒಳಗ ಕೆಂಪಗ
ಅಲ್ಲ ಕಡೀರಿ ಮತ್ತೆ ಚಿಗಿತೈತಿ ಹೆಂಗಿದ್ರು.
ಕಡಮ್ ಕಡಮ್.
ಹಣ್ಣು ನೋಡ್ರಿ.
ಅಲ್ಲ ನೀವು ಹೇಳಿದ್ರೆ ನಮ್ಮ ಮನುಮಗ ಹಚ್ತೀನಿ ಮುಂಜಾನೆ.
ಯಾರಿಗಸ್ತೀವ?
ಹನುಮಗ
ನಮ್ಮ ಪಪ್ಪಾಗ ಹೆಂಗಂತ ನೋಡ್ರಿ ನಮ್ಮವ್ವ.
ಖುಷಿ ಅವ ನಮ್ದು.
ಏ ಪಿಲ್ಲ ಯಾಕ?
ಅಪ್ಪ್ಯ ಅವರು ಅಂಗಡ್ಯಾಗ ಬಂದ್ರ ಬಡ್ತಾ ಬಡ್ದು ಕಳಸ್ ಹೊಳ್ಳಿ.
ಅಲ್ಲ ಬಳ ಅವ ಬಡದ್ರ ಅವ ಒಳ್ಳೆ ಬರಂಗಿಲ್ಲ, ಅಲ್ಲಿಂದ ಇಲ್ಲೇ ಹೋಗಾಕ್ ಬಿಡ್ಬಾರ್ದು ಅವಾಗ.
ಏ ಪಿಲ್ಲ
ಸ್ನೇಹ ಅವ್ನ್ ಕರ್ಕೊಂಬೋಗ್ ಪಿಲ್ಲೇನ.
ಅದಾವ ಅಲ್ರಿ ಬುಡಕ ಕೊಳತ್ ಯವ್ವ.
ಅಯ್ಯೋ ಮಾಮನ್ ಕೈಗೆ ಚಲೋ ಸಿಗಾಕತ್ತಾವಲ್ಲ. ಏ ಇರ್ಲಿ ಬಿಡು ಮಾಮ, ತುದಿಗೆ ಯಾಕೆ ನಿಂದಿರ್ತಿ? ಬ್ಯಾಡ್ ಬಿಡು ಸಾಕು.
ಎಲ್ಲಿದನವ
ಪೇರ್ಕ ಕೊಡ್ತೀನಿ ಬಾ ಅವನಿಗೆ.
ಅಲ್ಲವ ಎಲ್ಲಿದನಿ?
ಅವ ಇಲ್ಲೇ ಅದ ನೋಡ ಎಮ್ಮಿ ಕಟ್ಟಲ್ಲಿ.
ಏ ತುರ್ಲಿಕ್ಕ ಹೊಡಿಬ್ಯಾಡ್ರಿ ಸೃಷ್ಟಿ, ತುರ್ಲಿಕ್ ಹೊಡಿಬ್ಯಾಡ್ರಿ, ಯಾಕೆ ಹೊಡಿತೀರಿ ತುರ್ಲಿಕ್ಕ?
ಏ ಪಿಲ್ಲೆ ನೀ ಹಂಗ ಮಾಡ್ದಂದ್ರ ದೊಡ್ಡ ಪಪ್ಪ
ಚಿನ್ನು ಈ ಸದ್ಯ ಅಂಗಡಿಗೆ ಹೊಂಟ ನೋಡ್ರಿ.
ಕೈನ
ನಿನ್ ಬಸ್ ಹತ್ತಿಸ್ತಾನಂತ ನೋಡಿ ಬಯಕತ್ತಾನ ಇಲ್ಲಿ. ಮ್ಯಾಗ ಬಾ.
ಬಾ ಮ್ಯಾಕ್ ಬಾ.
ಯಾರು?
ಅಯ್ಯೋ ಯವ್ವ ಪಿಲ್ಯ ಅವ್ ಬರ್ಲಿಂದ್ರ ಮ್ಯಾ ಬರ್ಲಿಂದ್ರ ಅವ್ನಿಗೆ ಮಾಡ ಮಿಸದ್ ಹೊಲ್ಗನ ಬಂದ ಇಲ್ಲೇ. ಏನ್ ಮೀರ್ಯಾವ ಹುಡುಗ್ರಿ ಇವ್ರು?
ಒಂದ ದಿನದಾಗ ನೋಡು ಕ್ವಾಣದಂಗ ಬಂದೆ ಆಪಿಲ್ಲು. ಹ್ಞೂ ಬಾ ಬಾ ಮ್ಯಾಕ್ ಬಾ ಯಪ್ಪ. ಇಲ್ಲಿ ಪೇರು ಕಾಯರಕತ್ತ ಬಾ.
ಅವು ಒಂದ ಕಡೆ ಒಂದ ಮನೆಗಿದ್ರ ಗಪ್ ಇರ್ತಾವ ನೋಡ್ರಿ ಹುಡುಗರು. ಖರೇನೆ ಒಂದ್ ಮಾತಿಲ್ಲ ಒಂದ್ ಕತಿ ಇಲ್ಲ. ಹಂಗೇನೆ ಇಲ್ಲಿ ನೋಡ್ರಿ ತಿಪ್ಪಿರಿಕಾಯಿ.
ಆಗ ಆ ಕಡೆ ಎಲ್ಲ ಬಾಳ ಇದ್ದಿಲ್ಲ. ಅವನ್ ನಾಲ್ಕು ಸಲ ಆದ್ರ ಏ ಇವ್ರ ಬಿಡಿಸಿದ್ರ ಹತ್ತಿ ಅನ್ನಂಗಾಗತ್ತ ನಡೀರಿ ಅಂದ್ರೆ ಹೆಂಗ್ ಮಾಡ್ತಾವ ನೋಡಿ.
ಯವ್ವ ನೀವ ಬಿಡಿಸಂಗ ಆಗತ್ತಾಳ ಅಮ್ಮ.
ಹಾ
ನಾ ಅದಕ್ಕಂತಾನೆ ಉಡಿ ಕಟ್ಕೊಂಡ್ ಬಂದೀನಿ. ಅಲ್ಲ, ಇದು ಯಾಕೆ ಇಟ್ಟು ಕರ್ಗಾಗೈತಿ?
ಆ ಎದ್ರ ಮ್ಯಾಗ ಹಾಕ್ಯಾರ ನೋಡ, ಕಟ್ಗಿ ಮ್ಯಾಗ ಹಾಕ್ಯಾರ, ಹಂಗಾಗೈತೆ ಅದು.
ಈಗ ಎನರ್ಜಿ ಬರ್ಬೇಕಂದ್ರ ಒಂದ್ ಕಪ್ ಚಾ ಮಾಡ್ಕೊಂಬ ಅಮ್ಮಗ.
ನಮಗ್ ಕುರ್ಕುರೆ ಕೊಡಿಸ್ತೀನಿ ಅಂತ ಹೇಳ.
ಅವ್ ನಾಲ್ಕು ಸಾಲ ಬಿಡಿಸಿರ್ ಕುರ್ಕುರಿ ಒಂದಲ್ಲ ಎರಡೆರಡು ಕೊಡಿಸ್ತೀನ.
ಹ್ಞೂ, ನಾಕ ನಾಕ
ಈಗ ಮೊದ್ಲ ಅಡ್ವಾನ್ಸ್ ರೊಕ್ಕ ಕೊಡ್ತೀನಿ.
ಅವ್ರು ಹೊಲ್ದರ್ಗೆ ಒಲ್ಲೆಗೈತೆ ಅಂದ್ರ ನೀ ಯಾಕೆ ಇಷ್ಟ ಒಬ್ರು ಮಾಡ್ತೀಯ ಅಂತ ನಾ ಅಂತೀನಿ.
ವಾಲ್ಯಾಗೈತೆ ಬಿಡಿಸಿದ್ರ ಮತ್ತೆ ಇಪ್ಪತ್ತು ದಿನ ಸೇರಿ ಆಗತ್ತ ಆ ಕಡೆ.
ಯಾವ ರವಿವಾರ ದಿನ ಬಿಡಿಸ್ತೀವಣ ಸುಂಬ.
ಆಕಿನೂ ಗೊಳ್ಳೆ ಆಡ್ತಾಳ ನಡಿ, ಅಡ್ವಾನ್ಸ್ ತಗೋರ ಹತ್ತತ್ತು ರೂಪಾಯಿ.
ಬ್ಯಾಡಮ್ಮು ಇಲ್ಲಿ ಕೇಳಲ್.
ಬ್ಯಾಡ ಬಿಡ್ರಿ.
ಇಲ್ಲ ಮಾಮ ಒಂದ್ ನಾಲ್ಕು ಸಲ ಬಿಡಿಸ್ಬಿಡ್ತಿ ತಗೋ. ಸುಮ್ ಇದ್ದದಕ್ಕೂ ಏನು ಖಾಲಿ ಉಪ್ಪಿಟ್ಟು ಕುಂದ್ರದಲ್ಲ,
ಅಮ್ಮ ಸುಮ್ಮನೆ ಕುಂದ್ರ ಮೇಲೆ ಏನು ಇದನ್ ಮಾಡ್ತೀರಿ ಅಂತೀನಿ ನಾನು.
ನೀನ್ ಅಲ್ಲೇ ಸಾಲ ಕುಂದ್ರ ಬಾ, ನಿನ್ಗ ಸೊಗಸಿಲ್ಲ.
ಮಾತಾಡ್ಕೋತ ಮಾಡನ್ ಬಾ.
ಬಂದು ಏನು ಹಸಿರು ಬ್ಯಾಸರು ಬಂದು ಮಾವನ ಮನೆ ದೂರ ನಾನು.
ಅಯ್ಯಯ್ಯೋ ಯಾರಿಗೆ ಆಸರ ಬ್ಯಾಸರ ಐತಿ ಬಿಡಿಯಪ್ಪ. ಅಲ್ಲಿ ನೋಡ್ರಿ ಆ ಒಳಗಿನ ಹಣ್ಣು ಹೆಂಗ ಆಗ್ಯಾಗ ಅಲ್ಲೇ ಇದಾಗ್ಯಾವ.
ಚುಟ್ಟಿ ಆಗ ಒಂದ್ ಕೆಲಸ ಮಾಡು, ಚಾ ಮಾಡ್ಕೊಂಬಂದ್ಬಿಡು, ಕುಡ್ದ್ಬಿಟ್ಟನ್ ಹೋಗ್ಬಿಡಮ್.
ಫುಲ್ ಕಗ್ಗ ಇದ್ದಂಗಿದ್ರ
ಆಡ್ಕೋತ ನಿನ್ನೆ ಹಂಗ ಮಾ ಇದು ಮಾಡ್ಕೊಂಬಂದ್ಬಿಡಣ.
ಏ ಅವು ಬ್ಯಾಸರೇ ಹುಡುಗ್ರು ಸುಳೆ
ಅಯ್ಯಯ್ಯೋ ಮನೋರ್ ಬೈತಾರ ಬಿಡಿಯಪ್ಪ ನಿನ್ ಮಕ್ಕಳು.
ಹುಡುಗ್ರು ಹುಡುಗ್ರು ಬೇಡ.
ನನ್ನೇನು ನಮ್ಮ ಪಪ್ಪ.
ಬಂದೋಡಲ್ಲಿ
ನಾಳೆ ಅವರ ಗಂಡ ಮನೆ ದುಡಿದಾಗಡ
ದುಡ ಮನೆಗೆ ಕೊಡ್ತೀಯ ಏನ್ ಗಂಡ ಮನೆಗೆ?
ಅಯ್ಯಯ್ಯಯ್ಯಯ್ಯೋ
ಮತ್ತೆ ಹಣೆ ಬರೋದು
ಮತ್ತ ಗಂಡ ಮನೆ ದುಡ್ರಾಗ ರಗಡ ಆಗತ್ತ.
ಬಾಗು ಎರಡು ಕುರ್ಕುರಿ ಹತ್ತಿ ಸಾಲು.
ಬೇಡ. ಅಂಬ ಬಂದು ಕಿರಿಕಿರಿ ಅಪ್ಪಾಜಿ ಹೇಳ.
ಮುಂಜಾನೆ ಹೇಳಾಕಿ ಯೋ ಮಮ್ಮಿ,
ಅಲ್ಲಲ್ಲಿ ಕೂಡಿ ನಿಮ್ಮಲ್ಲ ನಮ್ಮಲ್ಲ ಮತ್ ಕುರ್ಕುರಿ ಕೊಡಿಸ್ತೀನವ ನಡ್ರಿ ಅಂತೀನಿ.
ನಾನಕ್ರು ತಯಾರಾಗಿನ್ ಬಾ ಇಬ್ರು.
ನಾನು ತಯಾರದೀನಿ ಬಿಡವ ಯವ್ವ.
ಇದ್ರಾಗ ನೂರು ಕೊಡು ಹೋಗ್ರು.
ಒಲ್ವಾನ
ನೀ ಚಾ ಮಾಡ್ಕೊಡ್ತೇ, ನಾವು ಓದ್ತೀವಿ ಮತ್ತೆ ಅತ್ತಿ ಉಡ್ಸಕ.
ಏ ಬೇಡ ಅಂದಿ.
ಇಲ್ಲ ಒಂದ್ ನಾಲ್ಕು ಸಾಲ ಅದಾವ.
ಏ
ಏಸೈತವ ತುಂಬಾ
ಹಾ
ಬೇಡ ಬಿಡು ಹೊತ್ತು.
ಇರ್ಬೋದು ನೋಡದ್ರ ತೀರಾ ಕಗ್ಗ ಐತ್ರಿ ಇರಂಗಿಲ್ಲ.
ಬೇಡ.
ಯವ್ವ
ಹ್ಮ್
ಹ್ಮ್
ಬರಸಿದಂಗ
ಬರೇ ಬೀಜ ಬೀಜ ಬಾಳ ಕಣನ ಅಲ್ಲಿ ಐತೆ ಅನ್ನಂಗ ಆಗ್ಬಿಡ್ತ್ ನೋಡು. ನಿಮ್ ಗಿಡದಾಗ ಹಣ್ಣಿನ್ಯಾಗ ಹಿಂಗ ಆಗಿಂದ ನಮಗ್ ಪೇರು ಹಣ್ಣು ತಿನ್ನಂಗಾಗಿಲ್ಲ.
ಇಲ್ಲ ಆದ್ರ
ಈಗ ನಿನ್ನೊಂದ್ ಕಿಲೋ ಹಣ್ಣು ತಂದ್ರ ಬರೀ ಹುಡುಗರು ತಿಂದೈತಿ.
ಹುಳ ಆಗಿಲ್ಲ ಆದ್ರ
ಕಡಿಬೇಕು ಅದನ್ನ ಸ್ವಲ್ಪ ಕಡಿದ್ರ ಮತ್ತೆ ಚಿಗಿ ಹೊಸ ಚಿಗಿ ಬರ್ತದ.
ಚಿಗಿತಾವ ಮತ್ತ ಹೊಸ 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 ಚಿಗಿತಾವ.
ಈಗಿನ ಮಳಿ ಪಳಿ ಆಕೈತೆ.
ಈಗ ಕಡಿದಿ ಬ್ಯಾಡ್ರಿ, ಹತ್ತಿ ಗಿಡ ಲಾಸ್ ಹಿಂದಗಡೆ ತೆಗಿತೀನಿ.
ಹ್ಞೂ ಹತ್ತಿ ಗಿಡ ಆಗನಾರ ಕಡೀರಿ.
ಕಡ್ದು ಊಟ ಕಡ್ದು ಹೆಂಡಿ ಇದು ಐತಿ.
ಅಯ್ಯೋ ತೊಗರಿ ಎಲ್ಲ ಕಡೆ ನೋಡಿದ್ರೆ ತೊಗರಿನ ಮಾಮ, ಎಲ್ಲಂತೆ ಅಲ್ಲಿ ಬರೀ ತೊಗರಿ.
ಹ್ಞೂ ಹಾಂ ಬರೀ ತಗೋರಿ ಈ ಕಡೆ.
ಅಲ್ಲಿ ಮಾಮ ನಮ್ದು ಅಂಪಲ್ ಹುಡ್ರ ಐತಿ, ಹಿಂಗಾಗೈತಿ ಹೂ ಈಗ. ಏ ಹುಳ ಅದ ಅಂತ ಮಾಮ.
ಹಾಂ ಇಲ್ಲಿ ಐತಲ್ಲ ಉದುರ್ತಿ
ಇಷ್ಟಿಷ್ಟು ಉದ್ದ ಅದಾವು.
ಓದ್ದದ ನಾನು.
ಹೌದಾ?
ಹ್ಞೂ.
ಹುಳ ಆಗ್ಯಾವ ಅಂತಂದು ಅಪ್ಪ ಮತ್ತೆ
ಯಾರು ಯಾವ ನೋಡಿ ಅಂತ?
ಯವ್ವ ನೀವು ಹೋಗಿ ನೋಡ್ಬರ್ರಿ, ಅಪ್ಪನ ಮತ್ತೆ
ಬಾಟಿಗೆ ಹೋಗ್ತಾನ,
ಹಾ
ಕೇಳಬೇಡ.
ಬಾಟಿಗೆ ಹೋಗಿದ್ನಲ್ಲ.
ಫ್ರೆಂಡ್ಸ ಇಲ್ಲಿ ನೋಡ್ರಿ, ಫ್ಯಾಮಿಲಿ ಆದ್ಮ್ಯಾಗ ಇವೆಲ್ಲ ಬ್ಲಾಗ್ದಾಗ ತೊಗೊಳಕತ್ತಿ ನೋಡ್ರಿ ನಾನು.
ನಾಳೆಗೆ
ಇಲ್ಲಿ ನೋಡ್ರಿ ಎಲಿಗೆ ಒಂದೊಂದು ತಿಪ್ರಿಕಾಯಿ ಹೂವು ಕಾಯಿ ಆಗ್ಯಾವ ನೋಡ್ರಿ. ಎಷ್ಟು ಮಸ್ತ್ ಆಗೈತಿ ನೋಡ್ರಿ. ಇದು ಬಜ್ಜಿ ಮಾಡಿದಂತ್ರು ಸಖತ್ ಇರ್ತೈತಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಹಿಂಗ ಇಲ್ಲೇ ಆಗಿ ಇಲ್ಲೇ ಒಣಗಿ ಹೋಗ್ಯಾವ್ರಿ ಬಲತ್ತಿವ. ಅದು ನಮ್ಮ ಅಕ್ಕ ಆಶಾ ವರ್ಕರ್ ಕೆಲಸ ಮಾಡತ್ರಿ. ಹತ್ತಿದ ಸುಗ್ಗಿ ಅದು ಏನಾನ ಹತ್ತಿದ ಕೆಲಸ ಇರ್ತಂತ ಅದು ಮಾಡೋದು. ಈ ಹೊಲ ಆ ಹೊಲ ಇಪ್ಪತ್ತೆಂಟು ಹೊಲ ಅದಾವ್ರಿ ಅವರೂ. ಅಲ್ಲೆಲ್ಲ ಹೋಗೋದು, ಅದು ಕೆಲಸ, ಮನೆ ಕೆಲಸ, ದನ ಕರ ಏನ ಮಾಡ್ಕೊಂಡಾಡ್ರಿ. ಇದೆಲ್ಲ ಮಾಡಿದ್ರಾಗ ಅಕ್ಕಿಗೆ ರಗಡ್ ರಗಡ್ ಆಗ್ಬಿಡ್ತ್ರಿ ಅಕ್ಕಗ. ಡಿಪ್ಪರ್ಗಳು ನೋಡ್ರಿ, ಟಿಪ್ಪರ್ ಆ್ಯಂಡ್ ಡಿಪ್ಪರ್. ಆಗ ಅಲ್ಲಿ ಹೋಗ್ಬೇಡ ಪಿಲ್ಲೆ, ತುದಿಗಿ ತುದಿಗೆ ಹೋಗ್ಬೇಡ, ಬಾಯಿ ಕಡಿ ಬಂದೆ ಅಪ್ಪು ನೀನ. ಏನು ಹುಡುಗರು ಹದಿಮಿಕ್ಕೆ ಅಂತೀನವ ನಾನು.
ಮೂಗು ನೋಡು, ಹೇಳ್ತೀನಿ, ನೆಗಡಿ ಬರ್ತೈತಿ, ತಲೆ ತೋರಿಸ್ಬೇಡ.
ಗಳೆ ಹೊಡ್ಕೊಂಡು ಹೊಂಟ್ರು ನೋಡ್ರಿ ಮನೆಗೆ, ಎತ್ತುಗಳನ್ನ ಹೊಡ್ಕೊಂಡು. ಇಲ್ಲಿ ನೋಡ್ರಿ ಸದ್ಯಕ್ಕೆ ಇದಂತೂ ಒಣಗಿ ಹೋಗೈತ್ರಿ. ಮತ್ತು ಈ ಕಡೆ ಎಲ್ಲ ಇನ್ನೂ ಕಾಯಿ ಅದಾವ್ರಿ ಸಣ್ಣ ಸಣ್ಣ ಏನೋ ಇನ್ನೂ ಹೂವು. ಈ ಕಡೆ ನೋಡ್ರಿ ಎಲ್ಲ ಹೆಂಗದ ನೋಡ್ರಿ ಫ್ರೆಂಡ್ಸ್. ಇನ್ನು ಒಳಗಡೆ ಹ್ಞೂ ಒಳಗಡೆ ಎಷ್ಟೆಷ್ಟಾಗ್ಯಾವ ಗೊತ್ತಿಲ್ಲ ಫ್ರೆಂಡ್ಸ. ಇನ್ನು ಬಳ್ಳಿ ಇಲ್ಲೆಲ್ಲ ಹಬ್ಬೈತ್ರಿ, ಫುಲ್ ಗೋಡಿಗೆಲ್ಲ ಹಬ್ಬೈತಿ ಬಳ್ಳಿ. ಈ ಕಡೆಗೆ ನೋಡ್ರಿ ಹೂವು ಗಿವ ಎಲ್ಲ ಮಸ್ತ್ ಆಗ್ಯಾವ್ರಿ ಫ್ರೆಂಡ್ಸ. ಬಟ್ ಅದನ್ನು ದಾದ್ ಮಾಡಿ ತೊಗೊಂಡು ಯೂಸ್ ಮಾಡ್ಕೊಳಕ್ಕೆ ಟೈಮ್ ಇಲ್ಲದಂಗೆ ಆಗೈತ್ರಿ ನಮ್ಮ ಅಕ್ಕಗದು. ಇವಾಗ ನೋಡ್ರಿ ಕರಿಬೇವು ಎಷ್ಟು ದೊಡ್ಡದಾಗೈತೆ ನೋಡ್ರಿ. ಕರಿ ನೀಲ್ ಬರ್ಬೇಡ, ದಂಡಿ ಬರ್ಬೇಡ ಅಮ್ಮನ ಬಲ್ಲೆ ಕುಂದ್ರ, ನನ್ನ ನನ್ನ ಕಾಲು ಜುಮ್ ಜುಮ್ ಅಂತ ನೀ ದಂಡಿ ಬಂದೆ ಅಂದ್ರೆ.
ಒಳಗ ಅವಕ್ಕೆ ಏನಂತೀವ್ರಿ
ಮ್ಯಾಗಿ ಮ್ಯಾಗ ನೋಡ್ರಿ ಸದ್ಯಕ್ಕೆ ಎಲ್ಲರೂ ಟೈಮ್ ಪಾಸ್ ಮಾಡ್ಕೋತ ಕೂತೀವಿ.
ಮತ್ ನಾಲ್ಕ ಎಲ್ ಮಾಡ್ತಾವ ನಡಿ ಅಂದ.
ನೀವು ನೋಡ್ರಿ ಫ್ಯಾಮಿಲಿ ವ್ಲಾಗ್ಗಳು ಹೆಂಗೆ ಅನಿಸ್ತಾವ ಕಮೆಂಟ್ ಮಾಡಿ ಹೇಳ್ರಿ. ಈಗ ಎಣ್ಣೆ ಹೊಡ್ಕೊಂಡ್ರ ಮಾಮ ಅವರು?
ಇದು ಇದು ಕಾಣದೈತಿ
ಮಾಮ ಬಿಜಿ ಅದನ್ರಿ ನೋಡ್ರಿ. ಈಗ ಎರಡು ಮೂರು ಹೊಲ ಹೊಡೆದು ಬರ್ತಾರೆ ರೀ.
ನಮಗೆ
ಎರಡೆರಡು ಎತ್ತುಗಳು ನೋಡ್ರಿ ಫ್ರೆಂಡ್ಸ್, ಮುಂದೆರಡು ಹಿಂದೆರಡು ತಂದು ಮತ್ತೆ ಹೋಗೋರು ಹೋಗ್ತಾರ, ಬರೋರು ಬರ್ತಾರ. ಹತ್ತಿನ ನಾವು ಬಿಡಿಸೀವ್ರಿ. ಇದೆಲ್ಲ ವೈಟ್ ಕಾಣತ್ತದಲ್ಲ, ಇದು ಇನ್ನ ಒಣಗ್ಬೇಕಂತ್ರಿ ಫ್ರೆಂಡ್ಸ್ ಫುಲ್ಲ
ಇಡೀ ನಮ್ಮ ಮುದ್ದೆ ಬಳ ಬರೇ ತೊಗರಿ.
ನೋಡ್ರಿ. ತೊಗುರಿನ ಮಾಮ,
ಹ್ಞೂ ನಮ್ಮ ಬಿಜಾಪುರ ಡಿಸ್ಟ್ರಿಕ್ಟ್ ಪೂರ ತೊಗರಿ.
ತೊಗುರಿನ ಅಲ್ಲ,
ಹ್ಞೂ
ಆದ್ರೂ ಇನ್ನ ಹತ್ತಿನೂ ಅಲ್ಲೊಂದು ಇಲ್ಲೊಂದು ಹೊಲ್ದಾಗ ಬರತ್ ಬರತ್ ಬರೀ ಹತ್ತಿ ತೊಗರಿ.
ಹ್ಞೂ ಹತ್ತಿ ಅಂದ್ರೆ ಈ ನಮ್ಮ ಊರಾಗ ಒಂದು ಹತ್ತು ಹನ್ನೆರಡು ಮಂದಿ ಮಾಡೀವಿ.
ಹ್ಞೂ
ಹ್ಞೂ, ಇಡೀ ಊರಾಗ.
ಮನ್ ಬರ್ತ ಬರ್ತಾ ಹೊಲ್ದಾಗ ತೊಗರಿ ಬಿಟ್ರೆ ಹತ್ತಿ ಮತ್ತೆ ಇನ್ನೊಂದು ಏನೂ ಇಲ್ಲ. ಅವಾಗೆಲ್ಲ ಸುರ್ಪಾನ್ ಎಷ್ಟು ಆಗ್ತಿದ್ರಿ ಅಕ್ಕ, ಈಗ ಭಾಳ ಹಾಕಲಾಗ್ಯಾರ ನೋಡಮ್ಮ
ಇಲ್ಲ ಸುರ್ಪನನ ಇಲ್ಲಿ ಈಗ.
ಅವು ಕುರಿ ಹುಳ ಬಂದು ಅವಕ್ಕೆ.
ಸುರ್ಪಾನ್ಕ.
ಹ್ಞೂ, ಹುಳ ಬಂದಿಂದ ಏನು ಕುಲ್ಕರ್ಣಿ ಹೊಲಕ್ಕೆ ಹಾಕಿದ್ನಿ.
ಇವು ಒಂದ್ ವರ್ಷ ಇಲ್ಲಿ ಶೇಂಗಾದಾಗ ಒಂದೊಂದ್ ಸುರ್ಪನ ಕೂಡ್ಸಿದ್ದ ಮನ್ಯಾಗ ಹಿಂಗ ಬರ್ತಿದ್ವಿ ಅವು ಯವ್ವ ದಾಳಿ ಹೊಡಿಲಿ.
ಹಾಂ ಹೌದಲ್ಲ.
ಇವು ಕಸ್ಬರಿ ತೊಗೊಂಡ್ ಬೆಳೆಯೋರು.
ಅಯ್ಯೋ ಕತಿಯ
ನಾ ಕುರ್ಚ ಮ್ಯಾಕ ಒಂದ್ ಬಗಲ ಕಸರ ಹಿಡ್ಕೊಂಡ್ ಕೂತ್ ಬಿಟ್ರಿ.
ಏ ಬರಂದಾಗ
ಹಿಂಗ್ ದಬ್ಬದ ದಬ್ಬದ
ಮಾಮ ಆಗಲೇ ಅವ್ವ ಯವ್ವೋ ನನ್ನ ತಲೆಗೆ ಏನು ಮುಂದೆ ತಗೋ ಅಂತೇಳಿ ಭಾಳ ಒಳಗೆ ಕೊಟ್ಬಿಟ್ಲಿ ಕೈಯ, ಅಕ್ಕನ
ಹ್ಞೂ.
ಕಮ್ಮಿ ಮಾಡಿದ್ದಿಲ್ಲ, ಎಲ್ಲಾರು ಹೇಳ್ತಾರ ನೋಡಮ್ಮ ಅಂತ ಕೊಟ್ಟೆ.
ಕೈಯ. ಯವ್ವ ಯವ್ವ ಮಾಡ್ತಾ ಈ ಸದ್ ನಮ್ಮ ಅಕ್ಕ.
ಇಡೀ ಒಮ್ಮೆ ಏನ್ ಮಾಡ್ಯ ಶಶಿಕಲನ್ನ ಇಡೀ ಹೊಲ ಓಡ್ಸ್ಯಾಡ.
ಆ ಎದಕ್ಕ ಯಾಕನ?
ಬಾಸ್ ಬಾಸ್
ಅದು ನೋಡಿ ಎಲ್ಲ ಬಿಟ್ಟಿಲ್ಲ, ಚಿರ್ಕೊ ಓಡೋಗ್ಯಾ.
ಅಲ್ಲಿ ಬಿಡ್ದಂದಾಗ ಇನ್ನ ಅರ್ಧದ್ರ ನೀರು.
ಹ್ಞೂ
ಅವ್ರ ಮಮ್ಮಿ ನಮ್ ದೊಡ್ಡ ಏನ್ ಮಾಡ, ಆಕಿ ಚಿರಿದ್ ನೋಡ್ಕೆ ಇದನ್ನ ಮಾಡ್ಕೊಂಕೆ ನಮ್ ದೊಡ್ಡವ್ ಹಿಂದ್ ಓಡೋಗ್ಯ.
ಹ್ಞೂ ಅಯ್ಯೋ ನನ್ನ ಹಣೆ ಬಾರ.
ನಾವು ಆಕಿ ನಾ ಹೋಗುದ್ರಾಗ ಆಕಳ ಸಣ್ಣ ಆಕಳ ಇತ್ತು ನೋಡ ಅವಾಗ, ಇನ್ನ ಯಾರನ್ನೂ ಹೊಡೆದಿದ್ದಿಲ್ಲ.
ಹ್ಞೂ ಹ್ಞೂ
ಗುಡ್ದಲ್ಲ ಹಿಡ್ಕೊಂಡ್ ಹೋಗಿದ್ದೆ ನನ್ನ. ಹೋಗುದ್ರಾಗ ಆಕಿ ಓಟ್ ಹೊಲ ಅಡ್ಡಾಡ್ಯಾಳ.
ಹ್ಞೂ
ನಾ ಸುಮ್ ಬದುನ್ ಬದು ಅಡ್ಡಾಡಕ್ ನಾನು ಹೊಲ್ದಾಗ ಹೊಲಾರ ಅಡ್ಡಾಡಿ ಅಡ್ಡಾಡ್ಯಾಳ.
ಹ್ಞೂ
ಹೊಳ್ಳಿ ಇಲ್ಲೆಲ್ಲೇ ಲಕ್ಷ್ಮಣ ಹೋದ ಅಂತ ನೋಡೇ ಇಲ್ಲ ನಾನು ಅವ್ರಿಗೆ ಹೊಲ್ದಾಗ ಅಂದ್ಲು.
ಹ್ಞೂ
ನಾ ನೋಡಿದ್ದೆ ಅದನ್ನ, ಇವತ್ತು ತೋರ್ಸಿದ್ ನನಗ.
ಹ್ಞೂ
ಇಲ್ಲದ ಬಾ ಅಂತ ಬದು ಹಿಡ್ದ ಕರ್ಕೊಂಡೋಗಿ ಬದು ಹಿಡ್ದ ಕರ್ಕೊಂಬಂದಿನಿ ಹೊಳ್ಳಿ ತೋರ್ಸ್ಕೊಂಡು ಬಂದು ಹಿಂಗಿದ್ರ ಬದ್ರ ಮಾತು ಹೇಳ್ಕೊತ ನಿಂತಿದ್ದೇವಿ.
ಹ್ಞೂ ಹ್ಞೂ
ಆಕಿ ಇಂತಲ್ಲಿ ಎತ್ತಿತ್ತು ಇಂತಲ್ಲಿ ಅದು ಕ್ಯೂಡಿ
ಹ್ಞೂ
ಯಾರಿಗತ್ತೈತಿ
ಶಶಾವಾಗ ಹಿಂಗ್ ಸೆರಗ ಹಿಂಗ್ ಸುತ್ಕೊಂಡು ಹಿಂಗ್ ಹಾಕಿ ಜಂಪರ್ ಮ್ಯಾಗ ಇಂತಲ್ಲಿ ಇಂತಲ್ಲಿ ಕುಂತು ಹಿಂಗ ಹಿಂಗ ಮಾಡಕತ್ತೈತದು.
ಆಕಿ ಮುಂದೆ ಹಿಂದೆ ಕೊಡು.
ನಾ ನೋಡಿ ಏ ಅವ್ವ ಅಂತ ಕೈ ಇಟ್ಕೊಂಡೆ.
ಹ್ಞೂ
ಆಕಿ ಹಾವ ಬಂತಂತೇಳಿ ನನ್ ತಿಕ್ಕಿ ಹೊಡ್ಕೊಳಕ್ ಬಂತು. ನನಗ ಹತ್ತ ನಮ್ಮ ಮುಂದೆ ಹೊಡ್ದಾಕಿ ಒಟ್ಟು ಹೊಡೆ ಹೊಡೆ ಸಾಕಾಗಿ ಒಡ್ಡಾಡಿ ಹೋಗಿ ಅಗಸರು ಅಡ್ಡ ಹಾಕಿದ್ರು ದೊಡ್ಡ ದೊಡ್ಡ ಒಡ್ಡಾಡಿ ಹೋಗಿ ಒಡ್ಡಿ ನಿಂತ್ಲು. ಹಂಗೆ ಏನು ಎಲ್ಲೈತೆ ಅಂದ್ಲು.
ಯವ್ವ ಒಲೆವನ.
ಅಲ್ಲಿ ಇಲ್ಲಿ ಜಂಪರ್ ಕತ್ತಿ ನೋಡೋಣ ಅಂದೆ. ಅವ ನೋಡ್ಕೊತ
ಇವ್ರ ನೆಗೆಣಿರಿ, ಇವ್ರ ದೊಡ್ಡ ಅಕ್ಕ ಶಶಕ್ ಅಂತೇಳಿ ಅಕ್ಕಿಂದು ಇಕ್ಕಿಂದು ಇಬ್ಬರದು ಈ ಕತೀರಿದ್ದು.
ಹ್ಞೂ ಯಾರ ಮೇಲೆ ಸಾಯ ಹೊಡೆದು ಇಡಾಕಿ ನೀನು
ಮತ್ ನೀ ಹಂಗ ಮಾಡಿ ಮತ್ತ
ನಗ್ಬೇಲ್ಲ.
ಅಲ್ಲ ಅದು ನೆನೆಸ್ಕೊಂಡ್ರ ಈ ನಗು ಬರುತ್ತೆ, ಬರೀ ಇಮೇಜಿನ್ ಮಾಡ್ಕೊಂಡ್ರ.
ಅದನ್ನ ಆನ್ ಸತ್ತಾಗ ಶಕುಂತಲಕ್ಕರಿಗೆ ಅವ್ರಿಗೆ ಹೇಳಿ ಹೇಳ್ಕೊಂತ ಕುಂತಾಳ.
ಹ್ಮ್
ಅವಾಗ ಸಣ್ಣ ಫೋನ್ ಇತ್ತು ನೋಡಂತ ಅಲ್ಲಿ ಎದೆ ಇಟ್ಕೊಂಡಿನಿ.
ಹ್ಮ್ ಹ್ಮ್
ಅವಾಗ ಗುಯ್ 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 ಅಂತದ್ ಬರ್ಬೇಕ ತುಣುಕನ ಇರ್ದೆ ನಾನು ನೋಡ ಅವ್ರಿಬ್ರು
ಒಲೆ ವಯ್ಯವ್ವನ
ಅಲ್ಲೇ ಮಗ್ಲ ಕುಂತಾರ, ಅದನ್ನ ಮಾತಾಡ್ಕೊಂತ ಅದನ್ನ ಮಾತಾಡಕತ್ತಾರಲ್ಲ ಅದು ಗುಯ್ ಗುಯ್ ಅನ್ನೋ ಇವ ಅಂದೆ. ಅವ್ರು ನನ್ನ ನೋಡಿ ಅವ್ರವ್ರ ತುಣುಕನ ಆಡ್ತಾರ.
ಕರ್ಮದ ಕಾಂಡ
ಅಂತೇನು
ಒಮ್ಮೆ ಅವಾಗ ಲಗ್ನ ಹೊಸ ಲಗ್ನ ಬಂದಾಗ
ಯಾಕೆ ಇದು ಮುರಿದ?
ತಿಪ್ರಿಕಾಯಿ ಎಲ್ಲೆಲ್ಲಿ ನೋಡ್ತೀರ ಅಲ್ಲೆಲ್ಲ ಅವೇ ಕಾಣತ್ತ ನೋಡ್ರಿ. ಇಲ್ಲೊಂದು ಆಗ್ಯದ, ಇಲ್ಲೊಂದು, ಇಲ್ಲಿ ಒಂದು ನೋಡ್ರಿ ಅದ ರೀ. ಸದ್ಯಕ್ಕೆ ಬಂದೈತ್ರಿ, ಈಗ ಕಿತ್ಕೋಬೇಕು ಅದನ್ನ, ಎಲ್ಲಿಗೆ ಬಲ್ತ್ ಬಿಡ್ತಾ.
ಅದು ಎಲ್ಲ ನಾ ತಿಂದಿನಿ ಯವ್ವ.
ಇಲ್ಲೊಂದು ಆಗೈತ್ರಿ. ಇಲ್ಲೆಲ್ಲ ಕಾಯಿ ಇನ್ನೂ ಸಣ್ಣ ಸಣ್ಣ ಅದ ನೋಡ್ರಿ, ಎಳೆ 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 ಕಾಯಿ ಅದ ನೋಡ್ರಿ.
ನೀ ಯಾಕೆ ಹಾಕೊಂಡ್ ಮುರಿಯೋಗಲ್ಲಿ
ಈ ಕಡೆಗ
ಎಲ್ಲಿಗೆ?
ತಗೋ, ಈ ಎಲ್ಲ ಖಾಲಿ ಮಾಡೀನಿ ಯವ್ವ.
ಇದು ಮಸ್ತ್ ಆಗೈತೆ ನೋಡ್ರಿ. ಇಲ್ಲೊಂದು ಬಲ್ತೈತ್ರಿ
ಏನ್ ತಿಂದಿ?
ಗೊತ್ತಾಗತ್ತ.
ದೊಡ್ಡದಾಗಿ, ಇಲ್ಲೊಂದು ಬಲ್ತೈತಿ, ಹಿಂಗೆ ಅಲ್ಲೊಂದು ಕಾಯಿ ಐತ್ರಿ, ಅಲ್ಲಿ
ನಡಿ, ಎಲ್ಲದವ್ ನಡಿ, ಇರ್ದಾರ ಹೋಗಿ ನಡಿ.
ಬಡ ಬಡ ಕೆಲಸ ಮಾಡ್ಕೊ.
ನೀನು
ಅಲ್ಲೊಂದು ಐತಿ, ಇಲ್ಲಿ ಇಲ್ಲಿ ಹಿಂಗೆ ಇಲ್ಲೊಂದು ಐತ್ರಿ, ಇಲ್ಲೊಂದು ಐತಿ. ಇಲ್ಲೇ ಒಂದು ಎಂಟು ಹತ್ತು ಕಾಯಿ ಅದಾವ್ರಿ. ಮತ್ತು ಈ ಕಡೆ ಅಂತೂ ಇನ್ನೂ ಜಗ್ಗಿ ಅದಾವೆ ಫ್ರೆಂಡ್ಸ್, ನಿಮ್ಗೆ ಕಾಣ್ಸಕತ್ತದನೇ ಇಲ್ಲ. ಇಲ್ಲೈತೆ ನೋಡ್ರಿ, ಇಲ್ಲಿ ಮತ್ತು ಇಲ್ಲಿ ರಗಡ್ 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 ಅದ ನೋಡ್ರಿ ಫ್ರೆಂಡ್ಸ, ಸಿಕ್ಕಾಪಟ್ಟೆ ಅದ ನೋಡ್ರಿ. ಮತ್ತು ಈ ಕಡೆ ಅಂತೂ ತಳಗೆ ಬಿದ್ದು ಲೆಕ್ಕನೇ ಇಲ್ರಿ
ಯವ್ವ, ಎಲ್ಲ ಖಾಲಿ ಮಾಡೀನಿ. ನಾ ಖಾಲಿ ಮಾಡ್ಕೊಟ್ರೆ ಇವ ಬರಲಾಗತ್ತಂದ್ರ ಖಾಲಿ ಮಾಡಿದ್ದೀನಿ.
ನೋಡ್ರಿ. ಈ ಕಡೆ ಎಲ್ಲ ಅದಾವ್ರಿ ಫ್ರೆಂಡ್ಸ, ಜಗ್ಗಿ ಜಗ್ಗಿ ಹೋಳು ತೆಗಿತಾರೆ ಅವರು
ಇಲ್ಲ ಹೋಗಿ ತೋಡ ಹಿಂಗನ್ಕೋತ
ನೋಡ್ರಿ. ಎಷ್ಟು ಚೆನ್ನಾಗಿ ಎಲ್ಲ ಕಡೆ ಬರೀ ತೊಗರಿನ ತೊಗರಿ ನೋಡ್ರಿ. ಕಾಪು ಕಾಯಿ ಎಲ್ಲ ಆಗ್ಯಾವ್ರಿ ಸದ್ಯಕ್ಕೆ.
ಚೋಟಿ, ನಾ ಏನಂದಿನ ಅದೇ ಹೇಳಲ್ಲ.
ಇಲ್ಲೊಂದು ಚೂಟಿದು ಮಾತು ಕೇಳ್ರಿ, ಏನೇನೋ ನಡ್ದೈತಿ.
ನಾ ಏನಂದಿನಿ? ಇವತ್ತು ಪಿಲ್ಲ ಬರಲಾಗೈತಲ್ಲ ಯವ್ವ, ಎಲ್ಲ ಖಾಲಿ ಮಾಡಿನ ಅದು ಹಂಗ ನಾ ಅಂತೀನ. ನಾನು ಎಲ್ಲ ಖಾಲಿ ಮಾಡೀನಿ. ಹ್ಮ್ ನಾನು ಎಲ್ಲ ಖಾಲಿ ಮಾಡೀನಿ.
ಮುಂದಕ್ಕೆ ವಸ್ತಾವ ಹಂಗ ಮುಂದಕ್ಕೆ ವಸ್ತಾವ ಹಿಂಗ.
ಇವ ಪಿಲ್ಲ ಯಾಂಗ್ ತಿಂತಾರ ಇದು ಹಿಂಗ ಹೇಳಲ್ಲ. ಯಾಂಗ್ ತಿಂತಾರ ನಂಗ ಹೇಳು. ತಿಂತಾರ? ಹೇ, ಏನ್ ಏನ್ ತಿಂತೀನ ಇದು ತಿಂತೀನಿ. ಅದನ್ನು ಖಾಲಿ ಮಾಡ್ಕೊಟ್ಟಿ.
ಅವತ್ತ ಮುತ್ತಪ್ಪ ಅಲ್ಲಿ ಕೂತಾನ, ಅವ್ ಇಲ್ಲಿ ಕೂತಿದ್ಲು, ನಾ ಇಲ್ಲಿ ಕೂತಿದ್ದೆ ಇಲ್ಲಿ ಕೂತಿದ್ದೆ.
ಎಲ್ಲ ಖಾಲಿ ಮಾಡ್ಕೊಟ್ಟಿನಿ ಅವ್ವ, ಎಲ್ಲ ಖಾಲಿ ಮಾಡೀನಿ.
ಏನೋ ನಾ ಮಾತಾಡಿ ಮಾತಾಡಿ ಏನಾದ್ಮೇಲೆ ಅಂದಿಲ್ಲ.
ಇನ್ನ ಎರಡೇ ಪೀಸ್ ಉಳ್ದಾವ.
ಹುಚ್ಚಿಗೆಂಡಿ ಹೆಂಗ್ ಮಾ ಹುಚ್ಚಿಗೆಂಡಿ ಹೆಂಗ್ ಮಾತಾಡ್ತೀಯಲ್ಲ, ಹುಚ್ಚಿಗೆ ಹೆಂಗ್
ಹ್ಞೂ, ಹುಚ್ಚಿಗೆಂಡೆ. ಹ್ಞೂ ಹ್ಞೂ
ಅಲ್ಲೇವ ಬೇ, ನಿನಕಿನ್ನ ಅಕ್ಕನ ದೊಡ್ಡ ಕಾಣಕತ್ತಾಳಿ ಸದ್ಯ.
ಮಾತಾಡ್ತೀಯಲ್ಲ ಅಂತ.
ಈಕಿ ಆ ಈಕಿಗೆ ಎಷ್ಟು ಈಕಿಗೆ ಎಷ್ಟು ವಯಸ್ಸು ಈಗ ಅಕ್ಕಗೆ?
ಮತ್ತ್ ದೊಡ್ಡರ ಅದಿರಿ ಈಗ, ಸಣ್ಣರ್ ಯಾರದಿರಿ ಈಗ?
ಮೂವತ್ತ್ಮೂರು
ನಮ್ಮ ತಮ್ಮ ಮುಕ್ಕೊಂಡೆ
ಮೂವತ್ತು.
ಮೂವತ್ತ್ಮೂರು
ತುಂಬ ಸ್ವಲ್ಪ ತೋರ್.
ಮೂವತ್ತ್ಮೂರು. ನನಗೆ ಮೂವತ್ತು
ಹ್ಞೂ
ಮೂವತ್ತ್ಮೂರು ವರ್ಷದೈಕ್ರಿ ನಮ್ಮ ಅಕ್ಕ ನೋಡ್ರಿ ಸದ್ಯಕ್ಕೆ ನಮ್ಮ
ಅಯ್ಯವ್ವ,
ನನಗೆ
ಓನ.
ನನಗ
ಮೂವತ್ತ್ಮೂರು, ನೀನು ಮೂವತ್ತು, ರತ್ನಾಗ ಇಪ್ಪತ್ತೇಳು.
ಹಾಂ, ಇಪ್ಪತ್ನಾಲ್ಕು.
ಸರ್ ಅವಾಗ ಇಪ್ಪತ್ತೈದು ಇಪ್ಪತ್ತೈದು ಇಪ್ಪತ್ನಾಲ್ಕು ಇರ್ಬೇಕು.
ಹ್ಞೂ,
ಇಪ್ಪತ್ನಾಲ್ಕು ಮೂವತ್ತು ಇಪ್ಪತ್ತೈದರ ಇರ್ಬೇಕು.
ನಿನ್ನ ಚಿಪ್ರಿ ನೋಡು, ನಿನ್ನ ಅಕರ್ ನೋಡು, ಅಂಟಿ ಕಂಡಂಗೆ ಕಾಣಕತ್ತಿ ಈಗ. ನಮ್ಮ ಮೌನ ಅಕ್ಕಂದ್ರೆ ಏನು ಅಡ್ಡಿ ಇಲ್ಲ. ನಮ್ಮ ಅಕ್ಕಗೆ ವಯಸ್ಸು ಮೂವತ್ತ್ಮೂರು ವಯಸ್ಸು ರೀ.
ಅಗ ಇಲ್ಲೇ ಕುಂತಾಡ್ ಬರ್ರಿ.
ಹದಿಮೂರು ವರ್ಷ ಈಗ ಮದುವೆ ಆಗೈತಿ, ಹದಿನೈದು ವರ್ಷ ಈಗ ಅರ್ಧಾಳ, ಹದಿನೇಳು ವರ್ಷ ಮೂರು ಮಕ್ಕಳು ಆಪ್ರೇಷನ್ನ ಹಂಗಾಗ್ಯಾಳ
ದಿದಿ ಅಲ್ಲದ ದಿದಿ.
ತಿದ್ದಿ ಒಳಗೆ
ಅವ್ರ ಹತ್ತಿ ಬಿಡ್ಸಕ್ ಹೋಗ್ಯಾರ,
ನೋಡ್ರಿ ಸದ್ಯಕ್ಕೆ.
ನಾನು
ಏಯ್
ಹತ್ತಿ ಬಿಡ್ಸಕ್ ಹೋಗ್ಯಾರ ಅವ್ರ ಹಚ್ಚಿ ಹೊಲಕ್ಕ. ಇಲ್ಲೇ ಇಲ್ಲ ಅವರು.
ಇನ್ನೇಗ ಅರಿತು ನೋಡ್ರಿ ಫ್ರೆಂಡ್ಸ, ತಿಪ್ಪಿರಿಕಾಯಿ ಪಲ್ಯರ ಮಾಡಿದ್ರೆ ಆಯ್ತು ಅಂತೇಳಿ. ಇವಿಷ್ಟು ಎಳಿವದಾವ ನೋಡ್ರಿ, ಇವಿಷ್ಟು ಪರವಾಗಿಲ್ಲ, ಓಕೆ ಓಕೆ ಅನ್ನಂಗೆ ಅದಾವ ಇವು ಕೂಡ. ಎಲ್ಲನೂ ಕೂಡಿ ಈಗ ಎಣ್ಗಾಯಿ ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ ನಾ ಪಲ್ಯ ಮಾಡಾಕಿರಿ, ನಮ್ಮ ಸೃಷ್ಟಿ ರೊಟ್ಟಿ ಮಾಡಾಕಿ ಇಬ್ಬರು ಹಂಚ್ಕೊಂಡಿವಿ. ಹಾಗೆ ಇಲ್ಲೇ ಬಂದು ಚಾ ಮಾಡಿ ತಂದು ಕೊಟ್ಟು ಹೋಗ್ಯಾಳ್ರಿ ಸೃಷ್ಟಕ್ಕ.
ಆತೈತ್ ಕುಡಿ,
ಇಳ್ಗಿನ ಇಲ್ಲೇ ತಂದು ಕೊಟ್ಟಾಳ್ರಿ ಹೋಳಾಕ. ಮತ್ತು ಬೆಳ್ಳುಳ್ಳಿ ತಂದು ಕೊಡವ ಅಂದೆ, ಬೆಳ್ಳುಳ್ಳಿ ತಂದು ಕೊಟ್ಟಾಳ ನೋಡ್ರಿ. ಮೊಮ್ಮಗ ಮಾಡಿ ಚಹಾ ಕುಡ್ಕೊಂತ ಕೂತಾಳ ಅವ್ವ.
ಸೂಪರ್ ಆಗೈತ್ರಿ ಚಾ.
ಹ್ಞೂ ಇಲ್ಲೇ
ಚಾನ ಕುಡಿಬೇಡ, ದಾರು ಬಿಡಬೇಡ, ಹೆಣ್ಣ ಕೊಡಲ ನೋಡ, ನಿನಗ ಹೆಣ್ಣ ಕೊಡಲ ನೋಡ.
ಹ್ಞೂ
ಸ್ಟಾರ ತಿನ್ನಬೇಡ, ಗುಟಗ ಹಾಕಬೇಡ, ಹೆಣ್ಣ ಕೊಡಲ ನೋಡ, ನಿನಗ ಅತ್ತಿ ಹೆಣ್ಣ ಕೊಡಲ ನೋಡ.
<laughs>
ಹೆಂಗೆ ಹಚ್ಬೇಕಳ ಹಚ್ತೀನಿ. ಆ ಬೆಳ್ಳುಳ್ಳಿ ತಾಯಿ ಕಡೆ ಸಿರಿತಿ.
ಹೀರಿಕಾಯಿ ಎಷ್ಟಿರ್ತೀವಿ ಇಲ್ಲಿ ಹಿಂಗೆ ಹಿಂಗಾರ ಎಚ್ಬೇಕು, ಇರ್ಲಿಕ್ಕಂದ್ರೆ ತುಂಬಗಾಯಿ ಮಾಡ್ತೀವಲ್ಲ ಹೀರಿಕಾಯಿನ.
ನಾ ಎಸ್ತೀನಿ ಬಿಡಿಯವ, ಎಲ್ಲ ಅದ್ರದ್ದು ಕೆಲಸ ನಂದೇ.
ಆ ಬೆಳ್ಳುಳ್ಳಿ ತಾಯಿ ಕಡೆ
ತಾ ನಾ ಹೋಳ್ತೀನಿ. ನಮ್ಮ ಅಪ್ಪ ಡ್ಯೂಟಿ ಮುಗಿಸ್ಕೊಂಡು ಬಂದ ನೋಡ್ರಿ, ದನ ಕಾಯಿಸ್ಕೊಂಡು ಬಂದ ಈ ಸದ್ಯಕ್ಕೆ. ಹಲ್ಲ ಧೂಳು ಅಲ್ಲ ಧೂಳು ಅಂತ ಮಾಡ್ತಾನ್ರಿ ನಮ್ಮ ಅಪ್ಪ ಈ ಸದ್ಯಕ್ಕೆ. ಅವ್ನು ಹಿಡಿಲೆ ಹುಲಿ ಹಿಡಿಲೆ ಮಾಡ್ದಂಗೆ ಮಾಡ್ತಾನೆ ನೋಡ್ರಿ. ಖರೆ ನಮ್ಮ ಅಕ್ಕ ನಮ್ಮ ಅಮ್ಮ ಭಾಳ ಸಂಬಳಸ್ಕೊತಾರ್ರಿ ನಮ್ಮ ಅಪ್ಪನ. ಬೇಗರ ಮನ್ಯಾಗ ಅದೀವಿ, ಮಗಳ ಮನ್ಯಾಗ ಅದೀವಿ ಅನ್ನಂಗಿಲ್ಲ ಇಲ್ರಿ ನಮ್ಮ ಅಪ್ಪ. ಅವ್ರ ಮನ್ಯಾಗಿದ್ದು ಅವ್ರನ್ನ ಅಂಜಿಸ್ಕೊಂಡ್ಬಿಡ್ತಾನೆ ಅಂತಾವ್ರಿ ನಮ್ಮಪ್ಪ. ಅಲ್ಲಿ ನಮ್ಮ ಪಿಲ್ಲು ಚೋಟಿ ನೋಡ್ರಿ. ಏನ ಒತ್ತ ಓತಾನ್ರಿ, ಲಗುಟ್ ಬಂದ್ಬಿಡ್ತಾನ ನಮ್ಮ ಅಪ್ಪ. ಊರು ಬಂದು ಎಲ್ಲರೂ ಹೋದ್ಮ್ಯಾಗ ಹೋತಾನ, ಊರು ಬಂದು ಬರೋಕಿನ ಮುಂಚೆಕ ಬಂದ್ಬಿಡ್ತಾನ. ಕೇಳ್ತಾನೆ ಎರಡು ಚರ್ಕದ ಅಂದಿನಿ ಇದಕ್ಕ. ಹ್ಞೂ ಅಲ್ಲ, ಇದು ಎಟ್ ಲಗುಟ್ ಕೇಳ್ತ ನೋಡೋನೀಗ ನೋಡು.
ಇಲ್ಲೇ ಕೂತಾರ ಕೇಳಿಲ್ಲ.
ಹ್ಞೂ, ನಾ ಏನ ಇಟ್ಟು ಸಣ್ಣಾಗ ಮಾತಾಡತ್ತೀನಿ ಅಡಿಬಿಟ್ಟಿ.
ನಂಗೆ ಏನಾಗ್ತೈತೆ ಒಂದೊಂದು ಹೊತ್ನ್ಯಾಗ ಹರ್ಕೊಂಡು ಬೇಕಾದಂಗ.
ಹ್ಞೂ, ಒಂದೊಂದು ಹೊತ್ನಾಗ ಯಪ್ಪ ಯಪ್ಪ ಅಂತಂದ್ರು ಕೆಲಸ.
ಹೌದೌದೌದು, ನಿಮ್ಮ ಅವನು ನಮ್ಮ ಅಪ್ಪನ ಡೈಲಾಗ್ ರೀ ಇವು. ನಿಮ್ಮ ಅವನು ನಿಮ್ಮ ಅವನು ಅಂತೇಳಿ. ನಮ್ಮ ಚುಟ್ಟಿಕಾಯಿ ಕಟ್ಟಿಗೆ ಸಜ್ಜು ಮಾಡತ್ತಾಳ ನೋಡ್ರಿ, ಅಲ್ಲೆಲ್ಲ ಕೊಳ್ತಾವು ಕಟ್ಟಿಗೆ. ಅವ್ನು ತೊಗೊಂಡು ಬರಾಕತ್ತಾಳ್ರಿ. ಕೆನಾಲ್ ನೀರೆಷ್ಟು ತಿಳಿಯಾಗ್ಯಾವ ನೋಡ್ರಿ. ಮಧ್ಯಾಹ್ನ ಎಲ್ಲ ಹೊಲಸು ಮಾಡಿದ್ವಿ ನಾವು, ಈಗ ತಿಳಿಯಾಗ್ಯಾವ. ಕೆಳಗಡೆ ಇರೋ ಒಂದೊಂದು ಹಳ್ಳ ಸಮಯ ಕಾಣಿಸ್ತಾವ್ರಿ.